ಇಷ್ಟಪಡ್ತೀನಿ ಯಾಕಂದರೆ ನಿನ್ನೆನೆ ನಮಗೆ ಮೀಡಿಯಾದ ಸ್ಟ್ರೆಂತ್ ಗೊತ್ತಾಗಿದ್ದವು ನಾವು ಎಷ್ಟು ರೀಚ್ ಆಗಿದ್ದೀವಿ ನಮ್ಮ ಸಾಂಗ್ ಎಷ್ಟು ವೈರಲ್ ಆಗಿದೆ ಅಂತ ನಿನ್ನೆ ಮೈಸೂರಿಗೆ ಹೋಗಿದ್ವಿ ಆ್ಯಂಡ್ ಮಂಡ್ಯ ಹೋಗಿದ್ವಿ ಅಲ್ಲಿ ಚೆನ್ನಾಗಿ ತೋರಿಸಿದ್ವಿ ಕುಳಿತು ನೋಡೇ ಗೊತ್ತಾಯಿತು ಆ್ಯಕ್ಚುಲಿ ನಾವು ಸಿನಿಮಾಗೆ ರೀಚ್ ಆಗಿದ್ದೀವಿ ಅನ್ನಿಸ್ತು ಸೊ ಅವೆಲ್ಲವೂ ನಿಮಗೆ ಸೇರಬೇಕು ತುಂಬ ದೊಡ್ಡ ಥ್ಯಾಂಕ್ಸ್ ಇಡೀ ನನ್ನ ಗಜರಾಮ ಸಿನಿಮಾಗೆ ಡೇ ಒನ್ನಿಂದನೂ ಸಪೋರ್ಟ್ ಮಾಡಿದ್ದೀವಿ ಇನ್ನು ತ್ರೀ ಡೇಸ್ ಅಷ್ಟೇ ಸಿನಿಮಾಗೆ ಮತ್ತಷ್ಟು ಸಪೋರ್ಟ್ ಮಾಡಿದ್ರೆ ಆಡಿಯನ್ಸ್ಗೆ ರೀಚ್ ಆಗೋಕ್ಕೆ ನಾವು ತುಂಬ ಹತ್ರ ಆಗ್ತೀವಿ ಯಾಕಂದ್ರೆ ಎಲ್ಲರೂ ಹೇಳೋದ್ರು ಕಷ್ಟಪಟ್ಟು ಮಾಡಿದ್ದೀನಿ ಅದು ಅಂತ ಈ ಸಿನಿಮಾದಲ್ಲಿ ನಿಜವಾದ ಕಷ್ಟಪಟ್ಟವರು ನಮ್ಮ ಫೈಟರ್ಸ್ಗಳು ನನ್ನ ಜೊತೆ ನಾನು ಸ್ಕ್ರೀನ್ ಸ್ಕ್ರೀನಲ್ಲಿ ಕಾಣುತ್ತೀನಿ ಬಟ್ ನನ್ನ ನನ್ನೊಬ್ಬನ ಜೊತೆ ಮಿನಿಮಮ್ ಅಂದ್ರೂ ಒಂದು ಇಪ್ಪತ್ತು ಮೂವತ್ತು ಜನ ಫೈಟರ್ಸ್ಗಳು ಡೇ ಅಂಡ್ ನೈಟ್ ನಾನು ಎಷ್ಟೇ ಕಷ್ಟಪಟ್ಟಿದ್ದೀನೋ ನಮ್ಗಲ್ಲೂ ಅಟ್ಲೀಸ್ಟ್ ಒಂಚೂರು ಕ್ಯಾರನ್ ಇತ್ತು ನಮ್ಮರೆಲ್ಲ ಇತ್ತು ಬಟ್ ಅವ್ರಿಗೆ ಯಾವುದೂ ಇರಲಿಲ್ಲ ತುಂಬ ಕಷ್ಟಪಟ್ಟರು ಫೈಟರ್ಸು ಸೊ ಎಲ್ಲ ನನ್ನ ಫೈಟರ್ಸ್ ಗಳಿಗೆ ಮಾಸ್ಟರ್ ಇರ್ಬೋದು ನಮ್ಮ ಅರ್ಜುನ್ ಮಾಸ್ಟರ್ ಇರ್ಬೋದು ಡೇ ಅಂಡ್ ನೈಟ್ ಕಷ್ಟಪಟ್ಟು ಅಂದ್ರೆ ರೆಸ್ಲಿಂಗ್ ಅನ್ನೋದು ತುಂಬಾನೇ ಕಷ್ಟದ ಕೆಲಸ ಅನ್ಕೊಂಡಷ್ಟು ಈಸಿ ಅಲ್ಲ ಅದು ತುಂಬಾ ಎಫರ್ಟ್ ಬೇಕಾಗತ್ತೆ ಸಖತ್ ಮ್ಯಾನ್ಲಿ ಗೇಮ್ ಅದಕ್ಕೆ ಬಿಸಾಕ್ಬೇಕು ಅಂದ್ರೆ ಬಿಸಿ ಹಾಕ್ಲೇಬೇಕು ಮತ್ತೆ ಆ ಗೆ ಒಂದು ಮರ್ಯಾದೆ ಇದೆ ಆ ಮಣ್ಣಿಗೆ ಒಂದು ಮರ್ಯಾದೆ ಇದೆ ಸೊ ಸ್ಲೀಪರ್ ಆಗೊಂಡ ಆ ಮರಳಲ್ಲಿ ಹತ್ತಕ್ಕಾಗಲ್ಲ ಪ್ಲಸ್ ನಾನ್ ವೆಜ್ ತಿಂದು ಒಳಗಡೆ ಹೋಗೋದಕ್ಕಾಗಲ್ಲ ಸೊ ಅದೆಲ್ಲ ಅವರ ಏನು ಕಾಪಾಡ್ಕೊಂಡು ಅದೆಲ್ಲ ನಾವು ಕೂಡ ಅದನ್ನ ಮಾಡಬೇಕಾಗತ್ತೆ ಸೊ ಅದೆಲ್ಲ ಮಾಡಿ ಎಲ್ಲೂ ನಮ್ಮ ಕಡೆಯಿಂದ ಏನು ತಪ್ಪಾದ ಹಾಗೆ ಆ ಕುಸ್ತಿಗೆ ಆ ಕ್ರೀಡೆಗೆ ತುಂಬ ಅಚ್ಚುಕಟ್ಟಾಗಿ ಮಾಡಿದೀವಿ ಆ ಮರ್ಯಾದೆ ಕೊಟ್ಟು ನಿಜವಾಗ್ಲೂ ತುಂಬ ಚೆನ್ನಾಗಿ ಕೆಲಸ ಮಾಡಿದೀವಿ ಸೊ ನಮ್ಮ ಎಫರ್ಟ್ ಇನ್ನ ತ್ರೀ ಡೇಸಲ್ಲಿ ಸ್ಕ್ರೀನಲ್ಲಿ ಕಾಣುತ್ತೆ ನೀವೆಲ್ಲರೂ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡಬೇಕು ಆ್ಯಂಡ್ ಈ ಸಿನಿಮಾದ ನಿಜವಾದ ಹೀರೋ ಮನುಷ್ಯರು ಎಸ್ ಈ ಸಾಂಗ್ ಈ ರೀರೆಕಾರ್ಡಿಂಗ್ ಎಲ್ಲ ಇವ್ರಗಳಿಂದನೇ ಇದೆಲ್ಲ ಇಷ್ಟು ನಾವೇನೇ ಆ್ಯಕ್ಟಿಂಗ್ ಮಾಡಿರ್ಬೋದು ಏನೇ ಫೈಟ್ ಮಾಡಿರ್ಬೋದು ಎಲ್ಲೋ ಒಂದು ಕಡೆ ನನ್ನ ಪ್ರೀವಿಯಸ್ ಸಿನಿಮಾಗಳಲ್ಲಿ ಜನಕ್ಕೆ ತಲುಪ್ಸೋದ್ರಲ್ಲಿ ಎಡುತ್ತಿದ್ವಿ ಅದಕ್ಕೆ ಸಪೋರ್ಟ್ ಅನ್ನೋದು ಸಿಗ್ತಿರಲಿಲ್ಲ ಈ ಸಿನಿಮಾದಲ್ಲಿ ಪ್ರಾಪರ್ ಆಗಿ ಎಲ್ಲ ಕೂಡು ಬಂತು ಟೈಮು ಸೊ ನಮ್ಮ ಆಗಿರ್ಬೋದು ಮ್ಯಾಮ್ ಆಗಿರ್ಬೋದು ನಮ್ಮ ಸರ್ ಚಿನ್ಮಾಯವರು ಬರೆದಿರುವಂಥ ಸಾರಾಯ ಶಾಂತಮ್ಮ ಅದ್ರ ಬಗ್ಗೆ ಮಾತಾಡೋಕೆ ಇಲ್ಲ ಎಲ್ಲಿ ಜನಕ್ಕೆ ಗೊತ್ತು ನೆನ್ನೆನೇ ಆ್ಯಕ್ಚುಲಿ ನನಗೆ ಆ ಸಾಂಗ್ ಬಗ್ಗೆ ಗೊತ್ತಾಗಿತ್ತು ಅಷ್ಟು ಅಷ್ಟು ರೀಚ್ ಆಗಿದೆ ಅಂತ ನಾನು ಯಾರೇ ಏನೇ ಹೇಳೋದು ನಾನು ಅಷ್ಟು ನಂಬೋದಿಲ್ಲ ಜಸ್ಟ್ ನಮಗೆ ನಮ್ಗಳ ವಾಟ್ಸಪ್ ಗ್ರೂಪ್ಗಳಲ್ಲಿ ಬರ್ತಾ ಇರುತ್ತೆ ಸಿನಿಮಾ ರೀಚ್ ಆಗಿದೆ ಅಂತ ಬಟ್ ಜನದ ಬಾಯಲ್ಲಿ ಬಂದಾಗಲೇ ಅದು ನಿಜವಾದ ರೀಚು ಸೊ ನೆನ್ನೆ ಅದು ನಮಗೆ ತುಂಬ ಕಾಣಿಸ್ತು ಆ್ಯಂಡ್ ತುಂಬ ಪ್ಲ್ಯಾನ್ಗಳಿದೆ ಬೇರೆ ಬೇರೆ ಹುಬ್ಳಿಲಿ ಚಿತ್ರದುರ್ಗದಲ್ಲಿ ಆ ಥರದ್ದೆಲ್ಲ ಹೋಗಿ ಮಾಡೋ ಪ್ಲ್ಯಾನ್ಸ್ಗಳಿದೆ ಸೊ ನೆಕ್ಸ್ಟ್ ಈ ಸಿನಿಮಾ ಅಂತ ಬಂದರೆ ಒಂದು ಸಾಂಗ್ಗೆ ಅಂತ ಬಂದು ಎಷ್ಟು ಮಟ್ಟಕ್ಕೆ ಹೆಲ್ಪ್ ಮಾಡಿದ್ರ ಇಡೀ ಗಜರಾಮ ತಂಡದಿಂದ ನಾನು ನಿಮಗೆ ಉದ್ಯೋಗ ಥ್ಯಾಂಕ್ಸ್ ಹೇಳಕ್ಕೆ ಇಷ್ಟಪಡ್ತೀನಿ ಯಾಕೆ ಯಾಕೆಂದರೆ ಒಬ್ಬ ಆರ್ಟಿಸ್ಟ್ಗೆ ಇನ್ನೊಬ್ಬ ಆರ್ಟಿಸ್ಟ್ ಕಷ್ಟ ಗೊತ್ತಿರುತ್ತೆ ಆ ಕಷ್ಟ ಅವ್ರಿಗೆ ಗೊತ್ತಿರೋದ್ರಿಂದ ಪ್ರತಿಯೊಂದು ಹಂತದಲ್ಲಿ ನಾನೊಂದು ಸಾಂಗ್ ಮಾಡಿದ್ದೀನಿ ನನ್ನ ಬಿಟ್ಟು ಕಾಸ್ಟೇ ನಂದು ಮುಗೀತು ಅಂತ ತುಂಬ ಜನ ಹೋಗಿದ್ದಾರೆ ಇವತ್ತು ನಮ್ಮ ಪ್ರೆಸ್ಮೆಂಟ್ಗೆ ತುಂಬ ಜನ ಬಂದೇ ಇಲ್ಲ ನಮ್ಮ ಜೊತೆ ಫುಲ್ ಸಿನಿಮಾ ಮಾಡಿದವರು ಪ್ಲಸ್ ಅಂಥದ್ರಲ್ಲಿ ದಿನ ಯಾವುದೇ ಈವೆಂಟ್ಗಳಾಗಿರ್ಬೋದು ಎಷ್ಟು ಎಷ್ಟು ಇವೆಂಟ್ಸ್ಗಳು ಕರ್ಕೊಂಡು ಹೋಗಿದ್ದಾರೆ ನನ್ನನ್ನು ಎಷ್ಟು ಪ್ರೆಸ್ ಮೀಟ್ಸ್ಗಳು ದುಬೈಲೆಲ್ಲ ಸಾಂಗ್ ಪ್ರಮೋಟ್ ಮಾಡಿದ್ದೀವಿ ಅಂತ ಪಬ್ಗಳಲ್ಲಿ ಹಾಡಾಕ್ಸಿದ್ದೀವಿ ಎಷ್ಟು ಕಡೆ ಇವತ್ತಿಗೂ ನಿನ್ನೆ ಕೂಡ ಮೈಸೂರಿಗೆ ಬಂದು ನಮ್ಮ ಜೊತೆ ಎಲ್ಲ ಸಾಂಗ್ ಪ್ರಮೋಟ್ ಮಾಡಿ ಮಂಡ್ಯ ಜನರ ಜೊತೆ ಬಂದು ನೆಕ್ಸ್ಟ್ ಸೊ ಒಬ್ಬ ಆರ್ಟಿಸ್ಟ್ಗೆ ಅದು ಬೇಡ ಎಸ್ಟಾಬ್ಲಿಷ್ ಆಗಿರೋ ಆರ್ಟಿಸ್ಟ್ಗಳಿಗೆ ಅದು ಬೇಡ ನ್ಯೂ ಕಮರ್ಸ್ಗೆ ಬೇಕು ಮತ್ತು ನಮ್ಮ ಸಿನಿಮಾ ತಂಡಕ್ಕೆ ಬೇಕು ಸೊ ಇಡೀ ಸಿನಿಮಾ ತಂಡಕ್ಕೆ ಜೊತೆಯಾಗಿ ನಿಂತಿದ್ದಕ್ಕೆ ಥ್ಯಾಂಕ್ ಯು ಸೋ ಮಚ್ ಮತ್ತೆ ಒಳ್ಳೊಳ್ಳೆ ಸಿನಿಮಾಗಳು ಮಾಡೋಣ ನನಗೆ ಚಾಲೆಂಜಿಂಗು ಅನ್ಸಿತ್ತು ಡ್ಯಾನ್ಸ್ ಆಕ್ಚುಲಿ ನಾನು ಡ್ಯಾನ್ಸ್ ನ ತುಂಬಾ ದಿನ ಆಗಿದ್ದು ಬಿಟ್ಬಿಟ್ಟಿದ್ದೆ ನಾನು ನೀಟಾಗಿ ಬರೀ ಒಂದೊಂದು ಮೂವಿ ಲೈನ್ ಆ ತರ ಆಕ್ಷನ್ ಮಾಡಿಸ್ಕೊಂಡು ಹಂಗೆ ಕರ್ಕೊಂಡು ಮಾಂಟೇಜಸ್ ತಿಳಿಸ್ಬಿಡ್ತೀವಿ ಇಷ್ಟು ದಿನ ಆಕ್ಚುಲಿ ಡ್ಯಾನ್ಸ್ ತುಂಬಾ ಕಷ್ಟ ಆಯ್ತು ಅದು ಈ ತರ ಸ್ಟಾರ್ ಆಕ್ಟರ್ಸ್ ಗಳ ಜೊತೆ ಪ್ಲಸ್ ಯೂತ್ ಸೆಟ್ ನೂರ್ನೂರೈವತ್ತು ಜನ ಆರ್ಟಿಸ್ಟ್ ಗಳು ಜೂನಿಯರ್ಸ್ ಆತರ ಇದ್ದಾಗ ನನಗೆ ಏನು ನಡೀತಿದೆ ಇಲ್ಲಿ ಅಂತ ಅನ್ಸಿತ್ತು ಬಟ್ ನಾನು ನಾನು ಪ್ರಿಪೇರ್ಡ್ ಆಗಿದ್ದೆ ಬಟ್ ಅದೊಂದು ನನಗೆ ತುಂಬ ಚೆನ್ನಾಗಿ ಅನ್ನಿಸ್ತು ಇನ್ ಫೈಟ್ ಎಲ್ಲ ತುಂಬ ಓಕೆ ತುಂಬ ಈಸಿಯಾಗಿ ಮಾಡ್ಬೋದು ಅದ್ರೂ ಸ್ವಲ್ಪ ಕುಸ್ತಿ ಅಂತ ಬಂದಾಗ ಮಾಸ್ಟರ್ ಆಗಲಿ ಹೇಳಿದ್ರು ಆ್ಯಕ್ಚುಲಿ ನಮಗೇನು ಅಂದರೆ ಫೈಟ್ ಮಾಸ್ಟರ್ಸ್ಗಳು ಬಂದಾಗ ತುಂಬ ಸ್ವೆಟ್ಟು ಸುಸ್ತು ಇಂಜುರೀಸ್ಗಳು ಈ ಥರದ್ದು ಏನೇನೋ ಇರುತ್ತೆ ಡ್ಯಾನ್ಸ್ ಮಾಸ್ಟರ್ಸ್ಗಳು ಬಂದಾಗ ತುಂಬ ಈಸಿಯಾಗಿ ಮಾಡಿಸ್ಕೊಡ್ತಾರೆ ತುಂಬ ನೀಟಾಗಿ ತೋರಿಸ್ತಾರೆ ಅಂತ ಬಟ್ ಶಿವಮಾಸ್ಟರ್ಗಿಂತ ಧನುಮಾಷ್ಟರಾಗ್ಲು ಬಿಡರು ನಮಗೆ ಈ ತರ ಅಲ್ಲ ಸರ್ ಅದು ಮಾಡಬೇಕು ಮಾಡಬೇಕು ಅಂತ ಒಂದು ಪಂಚಾಫ್ ಐಡಿಯಾಗ್ ಬಂದ್ಬಿಟ್ಟಿದ್ದಾರೆ ಸರ್ ಇದೆಲ್ಲ ಒಂದೇ ಪಿಕ್ಚರ್ಗ ಇಲ್ಲಿ ಮಾಡಲೇಬೇಕಾಗತ್ತೆ ಆ ತರದೊಂದು ಸಿಚುವೇಶನ್ ಸೊ ಶರತ್ ಸರ್ ನಮ್ ಜೊತೆ ಸಕ್ಕ ಸಪೋರ್ಟ್ ಮಾಡಿದ್ರು ಗುರುಗಳ ಪಾತ್ರ ಮಾಡಿದ್ದಾರೆ ಶರದ್ ಶರತ್ ಒಂದು ಟ್ವೆಂಟಿ ಡೇಸ್ ಏನೋ ಮಾಡೋದು ನಮ್ ಜೊತೆ ಸೊ ತುಂಬಾ ಚೆನ್ನಾಗಿ ಕೂಡ ಬಂತು ನಮ್ಗೆ ಕಾಂಬಿನೇಷನ್ ಕಬೀರ್ ಸಿಂಧು ಅಲ್ಲಿಂದ ಬಂದು ನಮ್ಮ ಜೊತೆಗೆ ಒಂದು ಟೆನ್ ಡೇಸ್ ವರ್ಕ್ ಮಾಡಿದ್ರು ಸೊ ಅವರ ಎಪಿಸೋಡ್ಗಳು ಅಷ್ಟೇ ಎಕ್ಸ್ಟ್ರಾಡಿನರಿಯಾಗಿ ಬಂದಿದೆ ಸೆಕ್ ಮಾಡಿ ಆ್ಯಂಡ್ ಇದೇ ನವಂಬರ್ ರಿಲೀಸ್ ಇದೆ ಇದೆ ಫೆಬ್ರವರಿ ಸೆವೆಂತ್ ಕೇಳ್ಬೇಕು ಸರ್ ಪ್ರೊಡಕ್ಷನ್ ಸರ್ ಕೇಳಬೇಕು ಏನು ಗೊತ್ತಿಲ್ಲ ಅದೆಲ್ಲ ಹೌದಾ ಹುಷಾರು ನೀವೇನು ಮಾಡ್ರು ಹೇಳ್ತಾರೆ ಸಿನಿಮಾ ನೂರ ನೂರ ಐವತ್ತು ಥಿಯೇಟರ್ಸ್ಗಳಲ್ಲಿ ಸಿಂಗಲ್ ಸ್ಕ್ರೀನ್ ಅಲ್ಲಿ ರಿಲೀಸ್ ಆಗ್ತದೆ ನಮ್ಮ ಪಿ ವಿ ಆರ್ ಹೇಮಂತ್ ಅವರು ದೊಡ್ಡ ಮಟ್ಟದ ಸಿನಿಮಾ ರಿಲೀಸ್ ಆಗ್ತಾ ರಿಲೀಸ್ ಮಾಡ್ತಾ ಇದಾರೆ ಮೋರ್ ದನ್ ಏಟಿ ಸಿಂಗಲ್ ಸಿಂಗಲ್ ಸ್ಕ್ರೀನ್ಸ್ಗಳನ್ನ ಇದನ್ನ ಮಲ್ಟಿಪ್ಲೆಕ್ಸ್ ಕಾನ್ಸಂಟ್ರೇಟ್ ಮಾಡ್ತಾ ಇದ್ದೀವಿ ಪ್ರಾಪರ್ ಆಗಿ ನಿಮಗೆ ನಾವು ನೋಡ್ಕೊಂಡ್ ಬಂದಿದ್ದು ಹೀರೋಗಳದ್ದು ಸಿನಿಮಾಗಳು ಯಾವ ಮಟ್ಟಕ್ಕೆ ರೀಚ್ ಆಗ್ತಿತ್ತು ಆ ಮಟ್ಟದಲ್ಲೇ ಈ ಸಿನ್ಮಾನ ನಾವು ಕೂಡ ರೀಚ್ ಮಾಡ್ತಾಯಿದ್ವಿ ಈ ಹೋಲ್ಡಿಂಗ್ಸ್ಗಳು ಬಸ್ಗಳದ್ದು ಎಲ್ಲ ಕಲ್ಚರ್ ಸ್ವಲ್ಪ ಕಮ್ಮಿ ಆಗಿತ್ತು ಸ್ಟ್ರೀಟ್ ಪಬ್ಲಿಸಿಟಿನ ತುಂಬ ಚೆನ್ನಾಗಿ ಮಾಡ್ತಾ ಇದ್ದಾರೆ ನಮ್ಮ ಪ್ರೊಡ್ಯೂಸರ್ಸ್ ಅವರು ಸೊ ನೋಡೋಣ ಖಂಡಿತ ಖಂಡಿತ ಸರ್ ಅತಿಷ್ಟಾಗಿ ನಂಗೆ ಅನ್ಸುತ್ತೆ ಗೊತ್ತಾ ಪ್ರತಿಯೊಂದು ಸಿಮ್ ಮಾಡ್ಬೇಕಾದ್ರೆ ಈ ಸಿನಿಮಾ ವರ್ಕ್ ಆಗುತ್ತೆ ಅಂತ ಅದನ್ನ ಕತೆ ಕೇಳ್ಬೇಕಾದ್ರೆ ನಮ್ಗೆ ಆಗಿತ್ತು ಸೊ ಏನು ಕಥೆ ಹೇಳಿದ್ರು ಅದಕ್ಕಿಂತ ತುಂಬಾ ಚೆನ್ನಾಗಿ ಸಿನಿಮಾನ ಮೇಕಿಂಗ್ ಮಾಡೋದು ಪಬ್ಲಿಸಿಟಿ ವೈಸು ಅಷ್ಟೇ ಎಲ್ಲರೂ ಹೋಲ್ಸ್ ಇಲ್ಲ ತುಂಬಾ ನೀಟಾಗಿ ವೆಲ್ ಪ್ರಿಪೇರ್ಡ್ ಆಗಿ ಬಂದು ಮಾಡಿದಿವಿ ಸೊ ಕಾನ್ಫಿಡೆನ್ಸ್ ಇಲ್ಲ ತುಂಬಾ ಚೆನ್ನಾಗಿ ಹಾರ್ಡ್ ವರ್ಕ್ ಮಾಡಿದ್ವಿ ಎಫರ್ಟ್ ಹಾಕಿದೀವಿ ನೋಡೋಣ ರಿಸಲ್ಟ್ ಗಿಂತ ತ್ರೀ ಡೇಸ್ ಬಾಕಿ ಖಂಡಿತ ಖಂಡಿತ ತ್ರೀ ಮಂತ್ಸ್ ಪ್ರಾಕ್ಟೀಸ್ ಮಾಡಿದೆ ನಾನು ಇಲ್ಲೇ ಮರಿವಲ್ಲ